ಗಾಯ್ಸ್ ಆವಿದ್ದಂತ ಬನ್ನಿ. ಗಾಯ್ಸ್ ಹೋಯ್ತದ ನೋಡಿ ಅಲ್ಲಿ ಯಾವ
ಹಾ ಬಿಡೆ ಗಾಯ್ಸ್.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ IDENTITY KANNADIGA. ನಮ್ಮ ಚಿತ್ರ ವಿಚಿತ್ರ ಡಿಫ್ರೆಂಟ್ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಗಾಯ್ಸ್, ಹಳೆ ಬ್ಲಾಗಲ್ಲಿ ನೋಡಿರಿ ನಮ್ಮ ಗ್ಯಾಂಗ್ನ, ಅದರಲ್ಲಿ ಒಬ್ಬ ಹೇಳಿದೆ ಶಂಕರ್ ನಾಗ್ ಮಗ ಅಂತ, ಅವ ಬಂದನೆ ಇವತ್ತು ಗಾಯ್ಸ್. ಹಾ ಹೇಳ ಶಂಕರ್ ನಾಗ್ ಮಗನೇ, ಇವತ್ತು ಶಂಕರ್ ನಾಗ್ ಮಗ. ಇವತ್ತು ಆ್ಯಕ್ಚುಲಿ ಸಂಕ್ರಣ ನನ್ನ ಬರ್ತಡೆ, ಹ್ಯಾಪಿ ಬರ್ತಡೇ ಸಂಕ್ರಣ. ಸೊ ನಮ್ಮ ಹುಡುಗರು ಸೈಟಿಗೆ ಬಂದಿದ್ವಿ, ಸೈಟಲ್ಲಿ ಸ್ವಲ್ಪ ಹಂಚಿತ್ತು, ಅದನ್ನ ಶಿಫ್ಟ್ ಮಾಡಬೇಕಿತ್ತು. ಸೊ ಒಂದು ಟೆಕ್ನಾಲಜಿ ಐಡಿಯಾ ಕೊಟ್ಬಿಟ್ಟು ಗಾಯ್ಸ್ ಹುಡುಗರ್ಗ ಹಂಚೆತ್ತಿಸ್ತಾನೆ ನೋಡಿ. ಎತ್ರಲಾ
ಮಣ ವೇಟ್ ತರ್ತದ್ಲದು.
ಏಯ್ ತಡಿ ತಕಣ ಎತ್ತಿ ಮುಂದಗಡೆ ಎಲ್ಲ ಒಂದೊಂದು.
ಎತ್ತು ನೋಡ, ನಾನು ಎತ್ತಪ್ಪದಲ್ಲಿ ನಾವು ಒಂದೊಂದು.
ಹಾ ಬರ್ಲಿ. ಹಾ ಅಷ್ಟಿಯ.
Tecnologia! Tecnologia!
ಏ ಒಯ್ತ ಕಡೆ ನಡ್ರಿ ಹೇಳಲ್ಲ, ಗಿಲಿ ಗಿಲಿ ಗುಂಪ್ಕಲಕ ಹೇಳ ಗಾಡಿ. ಗೈಸ್ ಹೇಗೆ technology.
A few moments later.
Guys ಫಸ್ಟ್ನೇ ಲೋಡ್ ಅನ್ಲೋಡ್ ಆಯ್ತು, ಈಗ ಎರಡನೇ ಲೋಡ್ ಲೋಡ್ ಮಾಡ್ತಾವೆ ಬನ್ನಿ.
ಲೋಡ್ಗ 1000 ರೂಪಾಯಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನಾ ಆಗ್ಲೇ ಹೇಳದ್ನಲ್ಲ, ನಿಮ್ಮ ಮನೇಲೋ ನಿಮ್ಮೂರಲ್ಲೂ ನಿಮ್ಮ ಸೈಟಲ್ಲಿ ಆ ಥರ ಯಾವುದೇ ಥರದ ಹಂಚ್ ಕ್ಲೀನಿಂಗ್ ಇದ್ರೆ ಕೂಡಲೇ ಸಂಪರ್ಕಿಸಿ ಗಟ್ಟಿ ಗ್ರೂಪ್ಸ್ ಹಂಚ್ ಕ್ಲೀನಿಂಗ್.
ಏಯ್ ಬೇಡ ಕಣ, ಎಸೆ ಮಾಡಲ್ಲ, ವೇಟ್ ಬಿಡಲ್ಲ, ವೇಟ್ ಬಿಡಲ್ಲ, ಎಸೆ ಮಾಡೋಣ ಮುಂದೆ ಸತ್ತ ಕ್ಲೀನ್ ಮಾಡ್ತೀಕಕ್ಕ.
ಸತ್ತಲ್ಲಿ ನೋಡಕ ಹಂಚ್ ಗಿಂಚ್ ಗೋರಾಕಕ್ಕ. ಲೋಡ್ ಮಾಡ ಲೋಡ್ ಮಾಡ್ರ ಜಲ್ದಿ. ಇನ್ನು ಗಾಯ್ಸ್ ಆವಿದ್ದಂತ ಬನ್ನಿ.
ಎಲ್ಲ ನಾಗರವಲ್ಲ ಕಲೆ.
ಎಲ್ಲಿ
ಎಲ್ರಲ್ಲ ಅವೋ ಅಂಕಲ್ ಇಲ್ಲ, ಜೂಮ್ ಹಾಕ್ತೀನಿ.
ಅಲ್ಲಿ ಅಲ್ಲಿ
ನಾಗರಾವ್ ಕಬಡ್ಡಿದ್ನಿ ಅಲ್ಲೋಡಲೆ
ನಾಗರ ಉಕಳ
ಗಾಯ್ಸ್ ಅಲ್ಲೋಡಿ ಆವು.
ಮಗನೇ ಕೈಗಿ ಕಡಿ
ಲೋ ನಾಗರ ಅಂಕರ್ಲ ಅದು.
ಬೋಳೆ.
ನಾ ಬಿಡು.
ಗಾಯ್ಸ್ ಸಾವು ಸರ್ಗದಲು.
ಬಾಲ ಬಾಲ ಅದು.
ಯಾಕ
ಲೋ ಯಾರಿದ್ರು ನಮ್ಮ ಊರ್ಲಿ ಆ ಬಿಡಿಯೋರು?
ಏ ನಾಗರವಕ್ಕ ದೇವ್ರಣ ಅದು.
ನಾಗರಾವ್ ಅಲ್ಲಿ ಲವ್ ಅಲ್ಲೂ ಇತ್ಲಾ ಕಪ್ಪ ಕಲ ಅದು.
ಹಾ ಇಲ್ಲಿ ಬಾಲ ಇದು.
ಲೋ ಹೊಂಟೋಯ್ತು ಆವು. ಗಾಯ್ಸ್
ಏ ಎಲ್ಲಿತ್ತಲ್ಲ
ಬತ್ತೀವ್ರು ಮಡ್ಗೋ ಅಲ್ಲೇ.
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಆದ್ರೂ ಅನ್ಕೊಂಡಿದ್ದು ಹಾವು ಇರುತ್ತಂತ. ನಾವ್ ಅನ್ಕೊಂಡಂಗೆ ಆವದ. ಈಗ ಆ ವಿಡಿಯೋರ್ನ ಹುಡುಕ್ತಾವೆ, ಆ ಬಂದ್ಮೇಲೆ ಆ ವಿಡಿಯೋದ್ ಹೆಂಗೆ ಅಂತ ತೋರಿಸ್ತೀನಿ ರೀ.
ಏಯ್ ಕೈ ತೆಗೆ ಮದವೇ ನಾಗರಾವ್ ಅದು.
ಸಿಕ್ಕಿದ್ರೆ ಇನ್ ಕೇಸ್ ಸಿಕ್ಕಿ ಆ ಹಿಡಿದ್ರ ಆ ವಿಡಿಯೋ ಬನ್ನ ಹಾಲಲ್ಲ ಆವಲ ಹುಲಿ ಚಿರತೆ ಸಿಂಹ ಎಲ್ಲ ನೋಡಿದನ ತೋರಿಸ್ತೀನಿ ಬನ್ನಿ ಈಗ.
ಅಣ್ಣ ಈ ಕಾಲ್ ತೆಗಿ ಮೊದ್ಲು.
ಆಯ್ತು ತಗೋಲ.
ಇಲ್ಲ ಬ್ರೋ. ಅಲ್ಲಿ ಇಲ್ಲೋಡಿದ್ಲದು. ಏ ಅಲ್ಲೆಲ್ಲ ಕಣ ಈ ಎಡಂಚು.
ಇತ್ತಾಗ ಬಂದ್ಗಿಂದ್ಬಿಟ್ಟಿದ್ದು ಕಲಾಮೆಲ್ಲ
ಅಲ್ಲೇ ಅಲ್ಲೇ ಕ್ಯಾರ ಜಾಸ್ತಿ ಅದು.
ಎಲ್ರಲ್ಲ. ಏ ಕೈಲೇಡಿ ಕೈಲೇಡಿರ್ಲ
ಕೈಲಿ ಹಿಡಿತಾನ ನೋಡಿ. ಕೈಲಿ ಹಿಡಿತಾನ ಬಿಡಮ್ಮ.
ಅಲ್ಲಿ ಅಲ್ಲಿ
ಗುಬಾ ಏ ಹಿಡಿತಾನವ ಕೈಲಿಯ ಕೈಲಿ ಹಿಡಿತಾನವ.
ಕೈಲಿ ಹಿಡಿದ್ರು ಐತೆ ಬರ್ರ ಐತೆ ಬರ್ಲ ಐತೆ ಬರ್ರಲ್ಲ. ಎಸ್ ಬಿಡ. ಏಯ್
2 inches later.
ಇರ ಮರೆಯೋ ಗಾಬರಿ ಆಗದೆ.
ಗಾಯ್ಸ್ ಬಂತು ನೋಡಿ ಆವು. ಅಲ್ಲೇ ಅಲ್ಲೇ ಉಸುಲ ಹುಷಾರಾಗಿರಿ, ಏಟ್ ಮಾಡ್ಬಿಡಿ.
ಭದ್ರೋಗಿ
ಏ ಕಚ್ಕೊಬಿಡತಕ್ಕಲ್ಲ ಅದು.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಸಬ್ಬಾಸ್. ಏ ಯಾವನ ಹೊಡೆದ್ ಗಿಡಿದ್ರಿ ಏನ ಮರ ಕೈ ಹೊಡಿತಾ ಕೈ
ಏ ಕಲ್ಲಿಗೆ
ಏ ಹೊಡೆದಿಲ್ಲ
ಹೊಡಿತಾ
ಸಿಗಾಕೊಂಡ್ರದು, ಕಲ್ಲಿಗೆ ಸಿಗಾಕೊಂಡ್ರದು.
ಕಲ್ಲಿಗೆ ಸಿಗಾಕದು.
ಡಬ್ಬ ಡಬ್ಬ ಮುಚ್ಚ.
ಮುತ್ತಕೊಡ್ರಲ್ಲ. ಏ ಕೈ ಹಾಕ್ಬಿಡಿ.
ಹಂಗೆ ಮುಚ್ಕ ಹಂಗೆ ಮುಚ್ಕ.
ಏ ಅಲ್ಲಿ ಹಾಕ್ಲಲ್ಲಿ. ಏ ಮುಚ್ಚಳ ಹಿಡ್ಕ್ಲಾ. ಬಸಿಸಿ ದಂಡಕ್ ತಗೋ ಬಸಿಸಿ ಅದ.
ಯಾವ ಹೊಡೆದ್ಬಿಟ್ಟಿದ್ರ ನಂಗೆ ಒಂದ್
ಲೋ ಮುಚ್ಲಾಕ್ಲಾ ಯಪ್ಪ
ತೂತ್ ಮಾಡ್ಗುರು ತೂತ್ ಮಾಡಲ್ಲ.
ಹಾಕ್ತೀಯ ಮುಚ್ಲಿಯಾ? ಗೈಸ್ ಫೈನಲಿ ಯಾವ ಹಿಡಿದ್ನೋ ನೋಡಿ ಹಿಂಗದ ಅವು.
ಏ ಬಿಡು ಬಿಟ್ಬಿಟ್ರೆ ಬದುಕತ್ತ ಸಾಯಲ್ಲ. ಏ ಯಾರು ಹೊಡೆದಿಲ್ಲ ಅದಕ್ಕೆ ನಡೆ ಕೆರಕ್ ಬಿಟ್ಬಿಡ ನಳ್ಳ
ಏ ಬಾಸಿಸೆ ಬಿಟ್ಬಿಟ್ಟು ಬರೋಣಲ್ಲ. ಗೈಸ್ ಫೈನಲಿ ಹಿಡಿದ್ನು ಅವನ. ಇದು ಯಾವ ಇದು ಕೆರವ.
ಇವನ್ ಮುಖ ತೋರಿಸ್ಬಿಡಿ.
Flashback.
ಕಡಿ
ಲೋ ನಾಗರ ಕರ್ಲದು.
ಥು, ನಿನ್ ಜನ್ಮಕ್ಕೆ ಹೋಗು.
ಅವ್ ನಮ್ಮ ಬಾಮ ಸುಮ್ಮನೆ ಬಿಲ್ಡಪ್ ಕೊಡೋದು ವೇಸ್ಟ್ ಆಯ್ತು. ಅವ್ ಏನಿದ್ರು ಹುಲಿ ಸಿಂಹ ಮಾತ್ರ ಹಿಡಿಯೋದು.
ಬನ್ನಿ, ಈಗ ಅವನ ರೆಸ್ಕ್ಯೂ ಮಾಡಿದೀವಿ ಸೇಫಾಗಿ, ಇನ್ನೊಂದು ಕಡೆ ಬಿಟ್ಬಿಟ್ಟು ಬರೋದ. ಗಾಯ್ಸ್, ಫೈನಲಿ ಅವನ ರೆಸ್ಕ್ಯೂ ಮಾಡಿದಾಯ್ತು. ಇವಾಗ ಅದನ್ನ ಸೇಫಾಗಿ ಅದ್ರ ಅಂದರೆ ಸೇಫಾಗಿರೋಂಥ ಜಾಗಕ್ಕೆ ಬಿಡೋಕೆ ತಗೊಬಂದಿದ್ದೀವಿ. ಬನ್ನಿ, ಅವನ ಬಿಡೋದ. ಸೊ ನಿಮ್ಮಲ್ಲೂ ಅಷ್ಟೇ ಯಾವುದಾದ್ರೂ ಹಾವು ಕಣ್ಣಿಗೆ ಮಿಸ್ ಆಗಿ ಕಂಡು ಅದನ್ನು ಯಾವುದೇ ಕಾರಣಕ್ಕೂ ಹೊಡೆದು ಸಾಯ್ಸಕ್ಕೆ ಹೋಗ್ಬೇಡಿ. ಸೊ ಅದು ಒಂದು ಜೀವನನೇ. ಅವನು ಆದಷ್ಟು ರೆಸ್ಕ್ಯೂ ಮಾಡಿಸಿ, ಇಲ್ಲ ರೆಸ್ಕ್ಯೂ ಮಾಡೋರಿಂದ ಕರೆಸಿ ಅವನ ಬಿಡಿಸಿ. ಸೊ ನಮ್ಮೂರಲ್ಲಿ ರೆಸ್ಕ್ಯೂ ಮಾಡಿರೋಂಥ ಇವನೇ Prajwal ಅಂತ. ಸೊ ಅಕ್ಕಪಕ್ಕದ ಊರವ್ರು ಯಾರೇ ಬೇಕಿದ್ರು ನಾನು ನಂಬರ್ ಹಾಕಿರ್ತೀನಿ, ನಂಬರ್ಗೆ ಫೋನ್ ಮಾಡಿ ಬಂದು ಹಾವು ಹಿಡ್ಕೊಡ್ತಾನೆ.
ಇಲ್ಲಿಗ್ ಬಿಡ್ಬಲ್ಲ, ನೀರೊಳಗ್ ಬಿಟ್ಟಲ್ಲ. ಏ ಇಲ್ಲಿಗ್ ಬಿಡ್ಲ, ಇಲ್ಲಿಗ
ಹಾಂ, ಬಿಡಲ್ಲ ಬಿಡಲ್ಲ, ಇತ್ತಾಗೆ ಎಲ್ಲಾರ.
ಅದ್ನೇ ಬುಡಕ್ಕೆ ಬಂದಿರೋದು ಇಲ್ಲಿಗ.
ಬನ್ನಿ ಗಾಯ್ಸ್, ಅವ್ರು ರೆಸ್ಕ್ಯೂ ಮಾಡೋದು ಬಿಡದ.
ಇಲ್ಲಿ ಬಿಡ್ತಾ ಅವ ಅಮ್ಮಂತಕ್ಕೆ ಹೋಯ್ತಾ?
ಇತ್ತಾಗೆ ಬಂದ್ಗಿನ್ ಬಿಡೋದಕ್ಕಪ್ಪ ಆಮೇಲೆ. ಗಾಯ್ಸ್, ಹೋಯ್ತದ ನೋಡಿ ಅಲ್ಲಿ ಯಾವು. ಅಲ್ಲಲ್ಲ, ಅಪ್ಪ ಏನು ಹಿಂಗೆ.
ಹಿಂಗೆ ಇದು ತಲನ.
ಏ ಬಿಡು, ಓಲಿ ಬೇಡ,
ಏ ಬಿಡ, ಒಲೆ ಬಿಡ, ಹಾಕಂಗವ
ಇತ್ತ ಕಾವಲಿ ಒಳಕ್ಕೆ ಬಿತ್ಕತ್ತ.
ಏ ಇಲ್ಲಿ ಇತ್ತ ಗೊತ್ತಾದಕಲ್ಲ.
ಅಲ್ಲಿ ಹೋಯ್ತಿರ್ಲ ಜಾಗದ.
ಇರ್ಲಿ ಬರ್ಲಿ, ಎತ್ತ ಗೊತ್ತು ನಾನು.
ಅಲ್ಲಿ ಹೋಯ್ತ ಬಿಡು. ಸೊ ಬ್ಯಾಕ್ ಟು ವರ್ಕ್. ಬನ್ನಿ, ಈಗ ಲೋಡಿಂಗ್ ಮಾಡ್ದ. ವಾರ ವಾರ ನೋಡಿ, ನಮ್ಮಲ್ಲಿ ಬರೀ ಗಾರೆ ಕೆಲಸ, ಪ್ಲಂಬಿಂಗು, ಎಲೆಕ್ಟ್ರಿಷನು, ಲೋಡಿಂಗು, ಕಾರ್ಪೆಂಟ್ರು ಇಷ್ಟು ಮಾತ್ರ ಇಲ್ಲ, ಗೀಟರ್ ಮಂಗ ಬರೀ ಇಷ್ಟು ಮಾತ್ರ ಇಲ್ಲ, ಹಾವು ಗೀವು ಎಲ್ಲ ನೋಡಿತೀವಿ ನಾವು.
ಲೋಡ್ ಜಾಸ್ತಿ ಆಯ್ತಾ ಬಿಡಂದ್ರೆ.
ಲೇ ಏ ಇದು ಕೊನೆ ಲೋಡು ಹಾಕ್ಬಿಡಿ. ಗಾಯ್ಸ್, ನೀವು ಈ ಥರದ ಹಂಚ್ ಲೋಡ್ನ ನಿಮ್ಮ ಜೂಮ್ ಅಂದ್ರೆ ನೋಡಿರಲ್ಲ. ಮಂಗಳ, ಎಷ್ಟು ಚಾರ್ಜ್ ಮಾಡ್ತೀರಾ ಒಂದು ಲೋಡ್ಗೆ? ಎಲ್ಲ ಲೇ ಮಂಗಳು, ಒಂದು ಲೋಡ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಅಂದ್ರೆ ಏನು ಅರ್ಥ ಆಗ್ಲಿಲ್ಲ ಬ್ರೋ.
ಒಂದು ಲೋಡ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ ಅಂತ?
ಒಂದ್ ಲೋಡ್ಗೆ ಮಾಡ್ತೀವಿ ಒಂದ್ 200 ತನಕ. 200.
200 ನೋಡಿ, ಚೀಪ್ ಅಂಡ್ ಬೆಸ್ಟ್ ಗಾಯ್ಸ್, ಕೇವಲ ಬರೀ 200 ರೂಪಾಯಿ ಅಂತ ಒಂದು ಲೋಡ್ಗೆ.
ಮುಂದಕ್ಕ ಮುಂದಕ್ಕೆ ನೋಡಾಕ.
ಗಾಯ್ಸ್, ನಾವ್ ಇಲ್ಲ ಇಲ್ಲ ಇಲ್ಲ,
ಗಾಯ್ಸ್, ಒಂದೊಂದರ ಎಲ್ಲ ನೋಡಿ.
ಇಲ್ಲೇ ನಮ್ಮ ಹತ್ರ ಎಷ್ಟು ಹತ್ತತ್ರ ಒಂದು 3 ವರ್ಷ ಕರಾಟೆ ಕ್ಲಾಸ್ಗೆ ಹೋಗಿ ಕರಾಟೆ ಹೊಡೆಯೋರು ಅವರ
ಕರೆಕ್ಟ್.
Aí, já vi.
Shankara special ಹಂಚೋಡಿ ತರ. ಬನ್ನಿ ಗೈಸ್. ಹಾ, ಹೊಡ್ರಲ್ಲ ಅಕ್ಕ.
Vai, se mais são os braços.
ಹಾ, ಈಗ ಈಗ ಹಾ ಈಗ ಕರಾಟೆ ಕಿಡ್ ಶಂಕರ್ ಮಂಗ. ಏ ಸ್ಟೈಲಾಗಿ ಹೊಡಿಬೇಕು ಮಗನೇ, ಅಫಿಷಿಯಲ್ ಆಗಿ ಹೊಡೆದೈತೆ ತಗಣ ಹೊಡಿ.
Tudo, minha irmã. Quer ver? Ah.
ಬರ್ರೆ ಬರ್ರೆ ಬರ್ರೆ. ಹಾ, ಈಗ ಗಾಯ್ಸ್ ಚಗಲುಂಡಿ ಜಗ್ಗು ಮಂಗ. ಹಾ, ಏ ಹಿಂಗ ಕಳ, ಹಿಂಗ ನೆಟ್ ಹೊಡಿಬೇಕು. ಓ
Aí, já vi.
ಏ ರೇ ರೇ, ನಾ ಹೊಡಿತೀನಿಲ್ಲ, ಪ್ರಾಪರ್ ಆಗಿ ನಾ ಹೊಡಿತೀನಿ ಅಂತ ಬಲ್ಲ ಇಟ್ಕೊ ಬಲ್ಲ ಇಲ್ಲಿ.
ಏನಂದ್ರೆ ಏನು ಇರಲ್ಲ ನೋಡಿ. ಇನ್ನ ಇನ್ನೊಂದ್ ಹೆಸ್ರು ಗುರು, ಇನ್ನೊಂದು.
ಇಲ್ಲ, ಆಮೇಲೆ ತಮಾಷೆ ಗೊತ್ತಾ ಗೈಸ್, ಇದು ಆಕ್ಚುಲಿ ಆಕ್ಟಿಂಗ್ ಮಾಡಿದ್ದು, ಈಗ ಸೀರಿಯಸ್
ಹಿಂಗ್ ಹಿಂಗುದ್ಲಿಂಗ.
ಏ ಹಿಂಗನ್ನ ಕೈ
ಅದನ್ನೇ ಕೈ ಗುದ್ದು ಒಂದು.
ಚಪ್ಪಳ ಕೊಟ್ಬೇಕು ನಿಂತ್ಕೊಂಡು.
Já vi.
Guys, ನಮ್ಮೂರು ಪಕ್ಕ ಇನ್ನೊಂದು ಬ್ಯೂಟಿಫುಲ್ ಪ್ಲೇಸ್ ಐತೆ, ಅಲ್ಲಿಗೆ ಬಂದಿದ್ದೀವಿ ಈಜುಡಿಯೋದು ಅಂತ. ಹೆಂಗೈತೆ ಅಂದ್ರೆ ಪ್ಲೇಸು ಸಕ್ಕತ್ತಾಗೈತೆ, ಬನ್ನಿ ತೋರಿಸ್ತೀನಿ. ಊರ ಹೆಸರು ಹತ್ತೋಳು ಕಟ್ಟೆ ಅಂತ ನೋಡಿ ಇದೆ ಗೈಸ್. ಕಬಿನಿ ಬ್ಯಾಕ್ ವಾಟರ್ ಇದು, ಕಬಿನಿ ಡ್ಯಾಮಿಂದ ಹರಿಯೋ ನೀರು ನೋಡಿ, ಸಕ್ಕತ್ತಾಗೈತೆ ಪ್ಲೇಸು. ಹತ್ತೋಳು ಕಟ್ಟೆ ಅಂತ ಇದು ಹೆಸರು. ಉಳ್ಳಳ್ಳಿ ಪಕ್ಕ, ನಂಜನಗೂಡು ಉಳ್ಳಳ್ಳಿ ಪಕ್ಕ ಇರೋ ಪ್ಲೇಸ್ ಇದು ಗೈಸ್. ಮೈಸೂರಿಂದ ಜಸ್ಟ್ 35 ಕಿಲೋಮೀಟರ್ ಅಷ್ಟೇ. ಸಮ್ಮರಲ್ಲಂತೂ ಸ್ವಿಮ್ಮಿಂಗ್ ಮಾಡೋಕ್ಕಾಗಲಿ ಅಥವಾ ಸೆಕೆಗೆ ಬಿಸಿಲಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಳ್ಳೆ ಸೂಪರ್ ಆಗಿರೋ ಜಾಗ. ಸೊ ಇಲ್ಲಿ ಸ್ವಿಮ್ ಮಾಡೋ ಅಂತ ಭೂಪ ಬಂದು ಇವನು ಶಂಕರ್ನಾಗ್ ಮಗ, ಸೆಕೆಂಡ್ ನಾನು. ಇವ್ರಿಗೆಲ್ಲ ಅಷ್ಟು ಮೀಟ್ರ್ ಇಲ್ಲ. ಐಸ್ ಬನ್ನಿ ಈಗ ಈಜೋಡಿದ.
ನೋಡಿ ಗಾಯಸ್, ನೀರು ಫುಲ್ ಹರಿತೈತೆ ಅಲ್ಲಿ. ಅಲ್ಲಿ ಗಂಟ ಈಜೋಡ್ಕೊ ಹೋಯ್ತಾ ಇದ್ದಾನೆ. ನಂಗೆ
ಆ ಕಡೆ ನೋಡಿ ಫ್ರೆಂಡ್,
ಯಾಕೆ ಸರ್ ಬಟ್ಟೆ ಬಿಚ್ಚಿ ಬೇಗ.
ನೋಡಿ ಫ್ರೆಂಡ್, ಆ ಕಡೆ ನಿಂಗಮ್ಮನ್ ಗುಂಡಿ ಅಂತ ಆ ಕಡೆ ನೋಡಿ, ಆ ಕಡೆ ತೋರಿಸಿ ಫ್ರೆಂಡ್.
ಯಾವ ಕಡೆ? ಹಾ ಬಿಡಿ ಗಾಯಸ್.
ಈಗ ಎಲ್ಲಿ ಹೋಯ್ತಾ ಇದೀವಿ ಅಂದ್ರೆ ಉದ್ಬೂರು, ನಮ್ಮೂರ್ ಪಕ್ಕ ಇರೋ ಉದ್ಬೂರಲ್ಲಿ ವಾಲ್ಮೀಕಿ ಜಯಂತಿ ಮಾಡ್ತವ್ರೆ. ಫುಲ್ಲು ಗ್ರ್ಯಾಂಡು ಗೈಸ್ ಸುತ್ತಳಿಲೆಲ್ಲ. ಸೊ ವರ್ಷ ವರ್ಷ ಮಾಡ್ತಾರೆ, ಈ ವರ್ಷನೂ ಮಾಡವ್ರೆ, ಅದಕ್ಕೆ ಹೋಯ್ತಿದೀವಿ. ಏನಪ್ಪ ಸ್ಪೆಷಲ್ ಅಂದ್ರೆ ಅಲ್ಲಿ ಸರಿಗಮಪ ಸಿಂಗರ್ಸ್.
ಹೋಗಿ ಹೋಗಿ ಆಯ್ತು, ಪರವಾಗಿಲ್ಲ ಹೋಗಿ.
ಸರಿಗಮಪ ಸಿಂಗರ್ಸ್ ಯಾರಲ್ಲ ಅವ? ಚೆನ್ನಪ್ಪ. ಆಮೇಲೆ ಯಾವ್ದೋ ಹೊಸ ಸಾಂಗ್ ಬಂದದಲ್ಲ ಅದು, ಹಾ ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ನಾನೇ ಹೃದಯ ಗಿನಯ ಎರಡು.
ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು.
ಆ ಸಾಂಗ್ ಹೇಳೋರಲ್ಲ ಹುಡುಗಿ ಬತ್ತವಳೆ ಗೈಸ್, ಅದಕ್ಕೆ ಹೋಯ್ತಾ ಇದೀವಿ.
ಆಮೇಲೆ ನಾವು 4 ಸೀಟ್ ಹೋಯ್ತಾವೆ ಅಂದ್ಬಿಟ್ಟು ನೀವು 4 ಸೀಟ್ ಹೋಗ್ಬೇಡಿ. ತಗೊಳ್ಳಿ ಮಂಗಳವಾರ ಕಂಟಿನ್ಯೂ ಮಾಡಿ.
ನಾವು ಎಮರ್ಜೆನ್ಸಿ ಗಾಡಿ ಇಲ್ಲ ಅಂದ್ಬಿಟ್ಟು ಹೋಯ್ತಾ ಇದೀವಿ.
ಸರ್ ಫೋನ್ 45,000 ಇಟ್ಬಿಡ್ರಿ ಆಮೇಲೆ.
ಗಾಯ್ಸ್, ಯಾರು ಬೈಕ್ ಬೇಡ ಗಾಯ್ಸ್, 4 ಸೀಟ್ ಹೋಯ್ತಿದೀವಿ ಅಂತ.
ಹಿಂಗಿಡ್ದೆ ಹಿಂಗಿಡಿಲ್ಲ ಈಗ.
ಯಾಕಂದ್ರೆ ನಮ್ಮ ಹತ್ರ ಗಾಡಿಗಳಿಲ್ಲ ಇವಾಗ ಸದ್ಯಕ್ಕೆ, ಅದಕ್ಕೆ ನಾವು 4 ಜನ ಹೋಯ್ತಿದೀವಿ ಗಾಯ್ಸ್. ಹ್ಞೂ ಗಾಯ್ಸ್, ಹಲೋ ಗಾಯ್ಸ್,
ಏಯ್ ರೋ ಇದು ರೋ.
ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ಇಲ್ಲಿ ನಮ್ಮ ಹುಡುಗರು ಹೋಯ್ತವ್ರೆ ಗಾಯ್ಸ್.
ಗಾಯ್ಸ್ ಬಂದ್ರು ನೋಡಿ ನಂದೀಸ
ಗಾಯ್ಸ್ ನೋಡಿ ಗಾಯ್ಸ್, ನಂದೀಶ್ ಅಂತ ಮೊದಲನೇನು ಶಂಕರ, ಗಾಡಿ ಓಡ್ತಿರೋನು ಶಿವು ಮರ ಅಂತ ಹೇಳ್ತೀನಲ್ಲ ಅವನೇ ಗಾಯ್ಸ್. ನೋಡಿ ಗಾಯ್ಸ್, ಇದೇ ನನ್ ಗಾಡಿ ಗಾಯ್ಸ್.
ಈಗ ಪೆಟ್ರೋಲ್
ನೋಡಿ ಗಾಯ್ಸ್, ಪೆಟ್ರೋಲ್ ಬಂಕ್ ಬಂದಿದ್ದೀವಿ.
ಪೆಟ್ರೋಲ್ ಬಂಕ್ ಬಂದಿದೀವಿ, ಆದ್ರೆ ಪೆಟ್ರೋಲ್ ನಾವ್ ಹಾಕ್ಸಲ್ಲ, ಯಾಕಂದ್ರೆ ನಮ್ ಗಾಡಿಲಿ ಪೆಟ್ರೋಲ್ ಐತೆ.
ಈ ಸಲ ಗಾಯ್ಸ್ ನಮ್ಮ ಹತ್ರ ಐತೆ.
ಯಾಕಂದ್ರೆ ಕಿಚ್ಚ ಸಂತದು ಪೆಟ್ರೋಲ್ ಖಾಲಿ ಆಗೈತೆ.
ನೋಡಿ ಗಾಯ್ಸ್, ಅವನೇ ಮರ್ರ.
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗೈಸ್ ಅವ್ರು ಪೆಟ್ರೋಲ್ ಬಂಕ್ ಬಂದು ಪೆಟ್ರೋಲ್ ಹಾಕ್ಸ್ತವ್ರೆ, ನಾವು ಪೆಟ್ರೋಲ್ ಬಂದಿದೀವಿ, ಆದ್ರೆ ಪೆಟ್ರೋಲ್ ಬಂಕ್ ಹಾಕ್ಸಲ್ಲ. ಪೆಟ್ರೋಲ್ ಬಂಕ್ ಬಂದಿದೀವಿ, ಆದ್ರೆ ಪೆಟ್ರೋಲ್ ಹಾಕ್ಸಲ್ಲ, because ನಮ್ ಗಾಡಿಲಿ ಪೆಟ್ರೋಲ್ ಐತೆ. Because ನಮ್ ಗಾಡಿಲಿ ಪೆಟ್ರೋಲ್ ಐತೆ, ಫುಲ್ ಟ್ಯಾಂಕ್.
ನಮಗೆಲ್ಲ ಗೊತ್ತಾಗೋಯ್ತು.
ಇಲ್ಲ ಇಲ್ಲ, ಸೆಲ್ಫ್ ಪ್ರಮೋಷನ್ ಮಾಡ್ಕೊಂಡಿಲ್ಲ ಮನು. ಯೂಟ್ಯೂಬ್ ನೋಡಲ್ಲ ನೀನು? ತೆಗೆಪ್ಪ, ಸಬ್ಸ್ಕ್ರೈಬರ್ ಆಗೋ IDENTITY KANNADIGA ಅಂತ. ಏ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಓಪನ್ ಆಗಿ ಮಾಡಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಗೈಸ್ ಫೈನಲಿ ಹೇಳದ್ನಲ್ಲ ಉದ್ಬೂರು ಅಂತ, ಉದ್ಬೂರಿಗೆ ಬಂದ್ವಿ. ಇದೇ ನೋಡಿ ಉದ್ಬೂರು ಗ್ರಾಮ. ಸೊ ಇದೆ ಗೈಸ್ ಉದ್ಬೂರು, ನೋಡ್ಕೊಳ್ಳಿ. ಜಗಲಂಡಿ ಲೋ ಇಲ್ಲ ರಾಜು ಡಿ ಗೈಸ್, ನಾ ಹೇಳದ್ನಲ್ಲ ವಾಲ್ಮೀಕಿ ಜಯಂತಿ ಸುತ್ತಮುತ್ತ ಜೋರಾಗಿ ಮಾಡ್ತಾರಂತ. ಇದೇ ಅದು. ಜಗಲಂಡಿ ಏನ್ ಹೇಳಕ್ ಇಷ್ಟಪಡ್ತೀರಿ ವಾಲ್ಮೀಕಿ ಜಯಂತಿ?
ಒಳಕ್ ಹೋಗಂಬ ಒಳಕ.
ಗಾಯ್ಸ್ ಈ ಪ್ರೋಗ್ರಾಮ್ ಚೀಫ್ ಗೆಸ್ಟ್ ಬಂದು GD ದೇವೇಗೌಡರು ಮತ್ತೆ ಸರಿಗಮಪ ಸಿಂಗರ್ಸು. ನನಗೆ ಗೊತ್ತು ಇವತ್ತು ನಾವ್ ಇಲ್ಲಿ ವಿಡಿಯೋ ಮಾಡ್ತಾ ಇದೀವಿ, ನೀವು ನನಗೆ ನಂಬಿಕೆ ಇದೆ ನೀವು ಬೆಳೆಸೇ ಬೆಳೆಸ್ತೀರಂತ. ನಾಳೆ ದಿವಸ ನಾವು ಚೀಫ್ ಗೆಸ್ಟ್ ಆಗಿ ಅಲ್ಲಿ ಕುಂತ್ಕೊತೀವಿ ಗಾಯ್ಸ್. ನನಗೆ ಗೊತ್ತು ಕರ್ನಾಟಕ ಜನದ ಮೇಲೆ ನಂಬಿಕೆ ಇದೆ, ಬೆಳೆಸ್ತಾ ಇದ್ದೀರಾ, ಬೆಳೆಸಿ.
ಅಣ್ತಮ್ಮ, ಇಲ್ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು.
ಒಂದ್ ಕಡೆ ಬಿದ್ರೆ ಚೂಟು, ಎರಡನೇ ಕಡೆ ಬಿದ್ರೆ ಪತಡು.
ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರುವಿವಳು.
ಗಾಯ್ಸ್, ಸೊ ಪ್ರೋಗ್ರಾಮ್ ಮುಗಿಸ್ಕೊಂಡು ವಾಲ್ಮೀಕಿ ಜಯಂತಿನ ಮನೆಗೆ ಹೋಯ್ತಿದ್ದೆ. ಸೊ ನಮ್ಮ ಊರಿಗೆ ಹೋಗೋ ರೋಡಲ್ಲಿ ಇಲ್ಲೊಂದು ಬಾರ್ ಐತೆ ಸರ್ಕಲಲ್ಲಿ. ಅಲ್ಲಿ ಒಂದು ಅದ್ಭುತವಾದ ಸೀನ್ ನೋಡಿದೆ. ಏನಪ್ಪ ಅದು ಅಂದರೆ, ಜೀವನದಲ್ಲಿ ನಾನಾ ರೀತಿ ಟೆನ್ಷನ್ಸು ಅದು ಇದು ಎಲ್ಲ ಇರುತ್ತೆ, ಬಟ್ ನೆಮ್ಮದಿ ಜೀವನ ಆ್ಯಕ್ಚುಲಿ ಯಾರ್ದು ಗೊತ್ತಾ? ಬನ್ನಿ ನೋಡಿ, ಬನ್ನಿ ಹತ್ರನೇ ಹೋಗಿ ನೋಡೋಣ. ಗಾಯ್ಸ್, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ಸೊ ಇದೇ ಥರದ ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ಕಾರ, ನಾನು ನಿಮ್ಮ IDENTITY KANNADIGA. ಎಲ್ಲರೂ ನನ್ನ channelna subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.
ಕನ್ನಡದ ಕಂದ ಇಯ್ಯ ಇಯ್ಯ ಓ, ಎಲ್ಲರಿಗೂ ಚಂದ ಇಯ್ಯ ಇಯ್ಯ ಓ.